ನಮಸ್ಕಾರ, ಶ್ರೀ ಮಾರಿಕಾಂಬಾ ಡಿಜಿಟಲ್ ಟಿವಿಗೆ ಸ್ವಾಗತ. ನಾನು ಕೀರ್ತಿ ತಿಮ್ಮಯ್ಯ. ಮಳೆಯ ಆರ್ಭಟ ಒಂದೆಡೆ ಆದರೆ ಇದೀಗ ಮಳೆಯ ನೀರು ನಿಂತ ಪರಿಣಾಮ ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಡೆಂಗ್ಯೂ ಉಲ್ಬಣಿಸಿದ್ದು, ಕಳೆದ ವರ್ಷಕ್ಕಿಂತ ಈ ಬಾರಿ ಅತಿ ವೇಗದಲ್ಲಿ ಉಲ್ಬಣಿಸುತ್ತದೆ. ಈ ಕುರಿತು ಒಂದು ಸ್ಪೆಷಲ್ ರಿಪೋರ್ಟ್ ಇಲ್ಲಿದೆ.
ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಹೆಚ್ಚಾದ ಡೆಂಗ್ಯೂ. ಮಳೆಯ ನೀರಿನಿಂದ ಹೆಚ್ಚಾಯಿತು ಡೆಂಗ್ಯೂ. ಜಿಲ್ಲೆಯಲ್ಲಿ ಒಂದೇ ತಿಂಗಳಲ್ಲಿ 100ರ ಗಡಿ ದಾಟಿದ ಡೆಂಗ್ಯೂ. 1164 ಶಂಕಿತ ಡೆಂಗ್ಯೂ ಪ್ರಕರಣ ಪತ್ತೆ. ಒಂದೆಡೆ ಅಲ್ಲಲ್ಲಿ ನಿಂತ ಮಳೆಯ ಕೊಳಚೆ ನೀರು, ಮತ್ತೊಂದೆಡೆ ನೀರಿನಲ್ಲಿ ಗಿಜಗುಡುತ್ತಿರುವ ಸೊಳ್ಳೆಗಳು, ಇನ್ನೊಂದೆಡೆ ಡೆಂಗ್ಯೂ ಬಾರದಂತೆ ತಡೆಯಲು ಔಷಧ ಸಿಂಪಡಣೆ ಮಾಡುತ್ತಿರುವುದು. ಹೌದು, ಈ ದೃಶ್ಯ ಉತ್ತರ ಕನ್ನಡ ಜಿಲ್ಲೆಯದ್ದು. ಕಳೆದ 20 ದಿನಗಳಿಂದ ಉತ್ತರ ಕನ್ನಡ ಜಿಲ್ಲೆಯಲ್ಲಿ ವ್ಯಾಪಕ ಮಳೆ ಸುರಿಯುತ್ತಿದೆ. ಇದೀಗ ಅಲ್ಪ ಬಿಡುವು ಕೊಟ್ಟಿದ್ದು, ಮಳೆಯ ನೀರು ಅಲ್ಲಲ್ಲಿ ನಿಂತ ಪರಿಣಾಮ ಸೊಳ್ಳೆಗಳ ಕಾಟ ಹೆಚ್ಚಾದರೆ ಅವುಗಳಿಂದ ಡೆಂಗ್ಯೂ ಜನರನ್ನು ಬಾಧಿಸುತ್ತಿದೆ. ಜಿಲ್ಲೆಯಲ್ಲಿ ಜನವರಿಯಿಂದ ಜೂನ್ವರೆಗೆ 1164 ಶಂಕಿತ ಪ್ರಕರಣಗಳು ಕಂಡುಬಂದಿದೆ. ಈ ಪೈಕಿ 996 ಜನರ ರಕ್ತ ಮಾದರಿ ಪರೀಕ್ಷೆಗೆ ಒಳಪಡಿಸಲಾಗಿದ್ದು, ಜೂನ್ ತಿಂಗಳಲ್ಲಿ 100 ಜನರಲ್ಲಿ ಡೆಂಗ್ಯೂ ಕಾಣಿಸಿಕೊಂಡಿದೆ. ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಹೊನ್ನಾವರದಲ್ಲಿ ಒಟ್ಟು 28 ಪ್ರಕರಣ ವರದಿಯಾಗಿದ್ದರೆ, ಅಂಕೋಲಾ 27, ಭಟ್ಕಳ 11, ಕುಮಟಾ 9, ಶಿರಸಿ 7, ಕಾರವಾರ 6, ಸಿದ್ದಾಪುರ 5, ಯಲ್ಲಾಪುರ 5, ಹಳಿಯಾಳ 1, ಮುಂಡಗೋಡ್ 1 ಪ್ರಕರಣ ಪತ್ತೆಯಾಗಿದೆ. ಇವು ಸರ್ಕಾರಿ ಆಸ್ಪತ್ರೆಗೆ ದಾಖಲಾದವರ ಮಾಹಿತಿಯಾಗಿದ್ದು, ಖಾಸಗಿ ಆಸ್ಪತ್ರೆಯಲ್ಲಿ 500ಕ್ಕೂ ಹೆಚ್ಚು ಜನ ಚಿಕಿತ್ಸೆ ಪಡೆದುಕೊಂಡಿದ್ದಾರೆ. ಹೀಗಾಗಿ ಜನರು ಎಚ್ಚರದಿಂದ ಇರಲು ಆರೋಗ್ಯ ಇಲಾಖೆ ತಿಳಿಸಿದೆ.
ಉತ್ತರ ಕನ್ನಡ ಜಿಲ್ಲೆಯಲ್ಲಿ 2023ನೇ ಸಾಲಿಗೆ ಹೋಲಿಕೆ ಮಾಡಿದಾಗ 2024ರಲ್ಲಿ ಸ್ವಲ್ಪ ಜಾಸ್ತಿ ಸಂಖ್ಯೆಯಲ್ಲಿ ಡೆಂಗ್ಯೂ ಪ್ರಕರಣಗಳು ವರದಿಯಾಗ್ತಾ ಇದೆ. ಇಲ್ಲಿವರೆಗೆ ನಾವು ಸುಮಾರು 1154 ಶಂಕಿತ ಪ್ರಕರಣಗಳ ಪೈಕಿ 1996 ವ್ಯಕ್ತಿಗಳ ರಕ್ತದ ಮಾದರಿಯನ್ನು ನಮ್ಮ ಬೇರೆ ಬೇರೆ ಕಡೆಗಳಲ್ಲೆಲ್ಲ ಪರೀಕ್ಷೆ ಮಾಡಿದ್ದೇವೆ. ಅದರಲ್ಲಿ ಈವರೆಗೆ ಅಂದರೆ ಇವತ್ತಿನವರೆಗೆ 100 ಖಚಿತ ಡೆಂಗು ಪ್ರಕರಣಗಳು ದೃಢಪಟ್ಟಿವೆ. ಇದರಲ್ಲಿ ಅತಿ ಹೆಚ್ಚು ಪ್ರಕರಣಗಳು ಅಂಕೋಲದಲ್ಲಿ 27 ಪ್ರಕರಣ ಹಾಗೂ ಹೊನ್ನಾವರದಲ್ಲಿ 28 ಪ್ರಕರಣ ವರದಿಯಾಗಿದೆ. ಉಳಿದಂತೆ ಭಟ್ಕಳದಲ್ಲಿ ಇದುವರೆಗೆ 11 ಪ್ರಕರಣ ಖಚಿತಪಟ್ಟಿದೆ. ಇದಕ್ಕೆ ಮುಖ್ಯ ಕಾರಣ ಅಂದರೆ ಈ ವರ್ಷ ಮಳೆಗಾಲ ಪೂರ್ವದಲ್ಲೇ, ಅಂದರೆ ಮೇ ತಿಂಗಳಲ್ಲೇ ಸ್ವಲ್ಪ ನೀರಿನ ಅಭಾವ ಇದ್ದ ಕಾರಣ ಅಲ್ಲಿ ಸಾರ್ವಜನಿಕರು ಡ್ರಮ್ಮು, ಬ್ಯಾರೆಲ್, ಬೇರೆ ಬೇರೆ ಅವರ ಪಾತ್ರೆ ಪರಿಕರಗಳಲ್ಲಿ ನೀರನ್ನು ತುಂಬಿಸಿಟ್ಟು ಅದರಲ್ಲಿ ಸೊಳ್ಳೆ ಉತ್ಪತ್ತಿ ಆಗ್ತಾ ಇತ್ತು. ನಾವು ನಮ್ಮ ಕ್ಷೇತ್ರ ಸಿಬ್ಬಂದಿಗಳು ಮತ್ತು ಆಶಾ ಕಾರ್ಯಕರ್ತೆಯರು ಮನೆ ಮನೆಗೆ ಭೇಟಿ ನೀಡಿದಾಗ ಇದನ್ನು ಐಡೆಂಟಿಫೈ ಮಾಡಿ ಅವರಿಗೆ ತಿಳಿಸಿದರೂ ಸಹ ನೀರಿನ ಅಭಾವ ಇರುವ ಹಿನ್ನೆಲೆಯಲ್ಲಿ ಅವರು ಸರಿಯಾಗಿ ಸಮರ್ಪಕವಾಗಿ ಮುಚ್ಚಿಡದೆ ಅಲ್ಲಿ ಸಮಸ್ಯೆ ಆಗ್ತಾ ಇತ್ತು. ಇದರಿಂದಾಗಿ ಡೆಂಗು ಉಲ್ಬಣ ಆಗಿತ್ತು. ಇದೇ ಸ್ಥಿತಿ ಈಗ ಮಳೆ ಮೇ ಎಂಡಲ್ಲಿ ಮತ್ತು ಜೂನ್ ಪ್ರಥಮ ವಾರದಲ್ಲಿ ಮಳೆ ಪ್ರಾರಂಭ ಆಗಿದೆ. ಅದು ಇಂಟರ್ಮಿಟೆಂಟ್ ಆಗಿ ಮಳೆ ಸುರಿತಾ ಇರುವ ಕಾರಣ ಅಲ್ಲಿ ಘನತ್ಯಾಜ್ಯಗಳು ಮನೆಯ ಸುತ್ತಮುತ್ತ ಇದ್ದು ಅದರಲ್ಲಿ ಕೂಡ ಸೊಳ್ಳೆ ಬ್ರೀಡಿಂಗ್ ಇದೆ. ಅದರ ಹೊರತಾಗಿ ಈ ಪಂಚಾಯತ್ ಮಟ್ಟದಲ್ಲಿ ಆಮೇಲೆ ನಗರಸಭೆ ವ್ಯಾಪ್ತಿಯಲ್ಲಿ ಕೂಡ ಈ ಚರಂಡಿಗಳ ಕ್ಲೀನಿಂಗ್ ಇನ್ನೂ ಕೂಡ ಕಂಪ್ಲೀಟ್ ಮುಗ್ದಿಲ್ಲ. ಅದರಿಂದಾಗಿ ಅಲ್ಲಿ ಕೂಡ ನೀರು ನಿಂತು ಸೊಳ್ಳೆಗಳ ಉತ್ಪತ್ತಿ ಆಗ್ತಾ ಇದೆ. ಈ ಡೆಂಗಿ ಹರಡುವಂಥ ಸೊಳ್ಳೆ ಈಡೀಸ್ ಏನಿದೆ ಅದು ಯೂಶ್ವಲಿ ಶುದ್ಧ ನೀರು, ಎಲ್ಲಿ ಶುದ್ಧ ನೀರಿರುತ್ತೆ ಅಲ್ಲಿ ಇದು ಮೊಟ್ಟೆ ಇಟ್ಟು ಸಂತಾನಾಭಿವೃದ್ಧಿಯನ್ನು ಮಾಡುತ್ತೆ. ಸೊ ಈಗಾಗಲೇ ಈ ಬಗ್ಗೆ ನಮ್ಮ ಇಲಾಖೆಯಿಂದ ನಮ್ಮ ಎಲ್ಲ ಕ್ಷೇತ್ರ ಸಿಬ್ಬಂದಿಗಳು ಹಾಗೂ ಎಲ್ಲ ಆಶಾ ಕಾರ್ಯಕರ್ತೆಯರು ಮನೆ ಮನೆಗೆ ಭೇಟಿ ನೀಡಿ ಇದರ ಬಗ್ಗೆ ಮಾಹಿತಿಯನ್ನು ಕೊಟ್ಟು ಎಲ್ಲಿ ನೀರು ಖಾಲಿ ಮಾಡಲಿಕ್ಕೆ ಆಗೋದಿಲ್ವೋ ಅಲ್ಲಿಗೆಲ್ಲ ಲಾರ್ವಾ ನಾಶಕ ಸಿಂಪಡಣೆ ಮಾಡ್ತಾ ಇದ್ದಾರೆ. ಆಮೇಲೆ ನೀರನ್ನು ಹೇಗೆ ಸಂಗ್ರಹಿಸಿ ಇಡಬೇಕು ಎಂಬುದರ ಬಗ್ಗೆ ಕೂಡ ಮಾಹಿತಿಯನ್ನು ಸಾರ್ವಜನಿಕರಿಗೆ ಕೊಡ್ತಾ ಇದ್ದಾರೆ. ಅದನ್ನು ಸರಿಯಾಗಿ ಹಳೆ ಬಟ್ಟೆ ಅಥವಾ ಯಾವುದಾದ್ರೂ ಒಂದು ಇದರಿಂದ ಚೆನ್ನಾಗಿ ಮುಚ್ಚಿಡುವುದು, ಸೊಳ್ಳೆಗಳ ಸಂಪರ್ಕಕ್ಕೆ ಈ ನೀರು ಬರದ ಹಾಗೆ ನೋಡಿಕೊಳ್ಳುವುದು, ಇದು ಮುಂತಾದ ಇದು ಚಟುವಟಿಕೆಗಳನ್ನು ನಮ್ಮ ಕ್ಷೇತ್ರ ಸಿಬ್ಬಂದಿಗಳು ಮಾಡ್ತಾ ಇದ್ದಾರೆ. ಅದರ ಜೊತೆಗೆ ಸಾರ್ವಜನಿಕರ ಸಹಕಾರ ಕೂಡ ತುಂಬ ಅಗತ್ಯ. ಅವರ ಮನೆಯ ಸುತ್ತಮುತ್ತ ಘನತ್ಯಾಜ್ಯಗಳು, ಪ್ಲಾಸ್ಟಿಕ್, ಒಡೆದ ಬಕೆಟ್ಗಳು, ಆಮೇಲೆ ಬಾಟ್ಲಿಗಳು, ಕಪ್ಗಳು ಅಥವಾ ಈ ಟೈರ್ಗಳು, ಒರಳು ಕಲ್ಲುಗಳು ಇವುಗಳನ್ನು ಓಪನ್ ಮಳೆ ಬೀಳುವ ಜಾಗದಲ್ಲಿ ಇಡದೆ ಅದನ್ನು ಸೂಕ್ತ ರೀತಿಯಲ್ಲಿ ಮುಚ್ಚಿಟ್ಟು ನೀರು ನಿಲ್ಲದಂತೆ ಎಚ್ಚರ ವಹಿಸಿದರೆ ಖಂಡಿತವಾಗಿಯೂ ಇದು ಡೆಂಗುವನ್ನು ಕಂಟ್ರೋಲ್ ಮಾಡಲಿಕ್ಕೆ ಸಾಧ್ಯ ಇದೆ. ಆಮೇಲೆ ಈ ಹೊನ್ನಾವರ ಮತ್ತು ಈ ಅಡಿಕೆ ತೋಟ ಇರುವಂಥ ಪ್ರದೇಶಗಳಲ್ಲಿ ಈ ಸಮಯದಲ್ಲಿ ಅಡಿಕೆ ಹಾಳೆಗಳು ಬಿದ್ದು ಅದರಲ್ಲಿ ಕೂಡ ನೀರು ನಿಲ್ಲುವ ಸಾಧ್ಯತೆ ಇದೆ. ಅದರಲ್ಲೂ ಕೂಡ ಇಡೀ ಸೊಳ್ಳೆ ಬ್ರೀಡಿಂಗ್ ಆಗಿ ಡೆಂಗು ಉಲ್ಬಣ ಆಗುವ ಸಾಧ್ಯತೆ ಇರುವುದರಿಂದ ಅದನ್ನು ಕೂಡ ಎಲ್ಲ ಸಾರ್ವಜನಿಕರಲ್ಲಿ ವಿನಂತಿ ಏನಂದರೆ ಅವರು ಅದನ್ನು ಸೂಕ್ತ ರೀತಿಯಲ್ಲಿ ವಿಲೇವಾರಿ ಮಾಡಿ ನೀರು ನಿಲ್ಲದಂತೆ ಎಚ್ಚರ ವಹಿಸಬೇಕು. ಮತ್ತು ಯಾವುದೇ ವ್ಯಕ್ತಿಗೆ ಈ ಡೆಂಗು ಇದು ಡೆಂಗ್ಯೂ ರೋಗದ ಲಕ್ಷಣಗಳು ಯೂಶ್ವಲಿ ಇನಿಷಿಯಲಿ ಜ್ವರ ಇರ್ತದೆ, ತಲೆನೋವು, ಮೈಕೈ ನೋವು, ಮಾಂಸಖಂಡಗಳಲ್ಲಿ ನೋವು, ಇದೆಲ್ಲ ಇರ್ತದೆ. ಮೈಯಲ್ಲಿ ಗಂಧೆಗಳು ಬರುವುದು, ರ್ಯಾಷಸ್, ಇದು ಫಸ್ಟ್ ಒಂದು 3-4 ದಿನದಲ್ಲಿ ಇರುವಂಥದ್ದು. ಯಾವುದೇ ವ್ಯಕ್ತಿ ಇಂತಹ ಸಿಂಪ್ಟಮ್ಸ್ ಇದ್ದವರು ಸ್ವತಃ ತಾವು ಹೋಗಿ ಮೆಡಿಕಲ್ ಶಾಪಿಂದ ಔಷಧಿ ತಗೊಳ್ಳೋದು ಅಥವಾ ಬೇರೆ ಯಾವುದಾದ್ರೂ ಸಣ್ಣ ಪುಟ್ಟ ಮೆಡಿಸಿನ್ ತಗೊಂಡು ನಿಷ್ಕಾಳಜಿ ಮಾಡೋದಕ್ಕಿಂತ ಅವರು ಸೂಕ್ತ ಯಾವುದಾದ್ರೂ ಸಮೀಪದ ಸರ್ಕಾರಿ ಆಸ್ಪತ್ರೆಗೆ ಅಥವಾ ತಾಲೂಕು ಆಸ್ಪತ್ರೆಗೆ ಹೋದರೆ ಅಲ್ಲಿ ಅವರಿಗೆ ಬೇಕಾದ ಚಿಕಿತ್ಸೆಯನ್ನು ಖಂಡಿತ ಕೊಡ್ತಾರೆ. ಅದಕ್ಕೆ ಯಾವುದೇ ನಿರ್ದಿಷ್ಟ ಚಿಕಿತ್ಸೆ ಇಲ್ಲ. ಜ್ವರ ಬಂದಾಗ ಜ್ವರದ ಔಷಧಿ ಕೊಡ್ತೇವೆ. ಉಳಿದಂತೆ ನೀರು ಮತ್ತು ನೀರಿನಂಶ ಕಡಿಮೆ ಆಗದಾಗೆ ನೋಡ್ಕೊಳ್ಬೇಕು. ಡಿಹೈಡ್ರೇಷನ್ ಆಗದಾಗೆ ನೋಡಿಕೊಂಡ್ರೆ ಖಂಡಿತವಾಗಿಯೂ ಈ ಡೆಂಗಿ ಕಾಯಿಲೆ 4ರಿಂದ 5 ದಿವಸದಲ್ಲಿ ಗುಣ ಆಗತ್ತೆ. ಸೊ ಸ್ವ ಚಿಕಿತ್ಸೆಯನ್ನು ಯಾರು ಮಾಡಬಾರ್ದು. ಇದಿಷ್ಟು ನಾನು ಸಾರ್ವಜನಿಕರಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೇನೆ.
ಜಿಲ್ಲಾದ್ಯಂತ ಡೆಂಗ್ಯೂ ಕಳೆದ ವರ್ಷಕ್ಕಿಂತ ಈ ಬಾರಿ ಅತಿ ವೇಗದಲ್ಲಿ ಪಸರಿಸುತ್ತಿದೆ. ಸೊಳ್ಳೆಗಳ ನಿಯಂತ್ರಣಕ್ಕೆ ಜಿಲ್ಲಾಡಳಿತ ಫಾಗಿಂಗ್ ಸಹ ಮಾಡದ ಸ್ಥಿತಿಯಲ್ಲಿದ್ದು, ಆರೋಗ್ಯ ಇಲಾಖೆ ಜಾಗೃತಿ ಕಾರ್ಯ ಮಾಡಿ ಕೈತೊಳೆದುಕೊಂಡಿದೆ. ಹೀಗಾಗಿ ಮಳೆಯಿಂದ ನಿಂತ ನೀರು ಕೊಳಚೆಯಿಂದಾಗಿ ಮತ್ತಷ್ಟು ಡೆಂಗ್ಯೂ ಪಸರಿಸುವ ಸಾಧ್ಯತೆಗಳಿದ್ದು, ಜಿಲ್ಲಾಡಳಿತ ತಕ್ಷಣ ಕ್ರಮ ಕೈಗೊಳ್ಳುವಂತೆ ಜನಪ್ರತಿನಿಧಿಗಳು ಆಗ್ರಹಿಸಿದ್ದಾರೆ. ಒಟ್ಟಿನಲ್ಲಿ ಮಳೆ ಅನಾಹುತ ಒಂದೆಡೆಯಾದರೆ ನಿಂತ ನೀರಿನಿಂದ ಡೆಂಗ್ಯೂ ಕಾಟ ಉತ್ತರ ಕನ್ನಡ ಜಿಲ್ಲೆಯ ಜನರನ್ನು ದಂಗಾಗಿಸಿದ್ದು ಆತಂಕದಲ್ಲೇ ಇರುವಂತೆ ಮಾಡಿದೆ.
ಡೆಂಗ್ಯೂ ಹೊನ್ನಾವರದಲ್ಲಿದೆ. ಈಗ ಚರ್ಚೆ ಮಾಡಿದೆ ನಾನು, ಡೆಂಗ್ಯೂ ಬಗ್ಗೆ ಸ್ವಲ್ಪ ಕಾಳಜಿ ವಹಿಸಬೇಕು ಅನ್ನುವಂಥದ್ದನ್ನು ಅವರಿಗೆ ಹೇಳಿದ್ದೇನೆ. ಈಗ DHO ಅವರಿಗೆ ಹೇಳಿದ್ದೇನೆ. ಈ ಖಾಲಿ ಟೈರ್ ಇರ್ತಲ್ಲ ಲಾರಿದು, ಅದು ಮನೆಗೆ ಅಲ್ಲಿಡ್ತಾರೆ, ಅಲ್ಲಿ ನೀರು ತುಂಬಿರ್ತದೆ. ನಾನು ನಿನ್ನೆ ಡಾಕ್ಟ್ರ್ ಕನ್ಸಲ್ಟ್ ಮಾಡಿದಾಗ ಹೇಳಿದ್ರು ಅವರು, ನೀರು ತುಂಬ್ತದೆ, ಆಮೇಲೆ ಅಲ್ಲಿ ಸೊಳ್ಳೆಗಳು ಶುರು ಆಗ್ತವೆ ಅನ್ನುವಂಥದ್ದನ್ನು.
ಸರ್, ಈಗ ಡೆಂಗ್ಯೂ ತುಂಬ ಜಾಸ್ತಿ ಆಗ್ತದೆ ಒಂದು. ಆಮೇಲೆ ಸರ್ಕಾರಿ ಆಸ್ಪತ್ರೆಗಳಿಗೆ ಹೋಗುವವರದ್ದು ಮಾತ್ರ ದಾಖಲೆಗಳು ಸಿಗ್ತಾ ಇದೆ, ಖಾಸಗಿ ಆಸ್ಪತ್ರೆಗಳಿಗೆ ಹೋಗುವಂಥ ದಾಖಲೆಗಳು ಕೂಡ ಇಡ್ತಾ ಇಲ್ಲ.
ದಾಖಲೆಗಳು ಸಿಗೋದಿಲ್ಲ.
ಈ ರೀತಿ ಆರೋಗ್ಯ ಇಲಾಖೆನೇ ಸ್ವಲ್ಪ ನಿರ್ಲಕ್ಷ್ಯ ವಹಿಸ್ತಾ ಇದೆ ಅಂತ. ಯಾಕೆಂದರೆ ಒಂದು ಫಾಗಿಂಗ್ ಮಾಡ್ತಾ ಆಗಲಿಕ್ಕೆ ಆಗ್ತಾ ಇಲ್ಲ. ಒಂದು ನಗರಸಭೆ ಇರ್ಬೋದು, ಮತ್ತು ಪಟ್ಟಣ ಪಂಚಾಯತಿ ಮತ್ತು ಪುರಸಭೆ ಈ ವ್ಯಾಪ್ತಿಗಳಲ್ಲಿ.
ಇಲ್ಲ, ನಿನ್ನೆ ನಾನು ಹೊನ್ನಾವರಕ್ಕೆ ಹೋಗಿದ್ದೆ, ಅಲ್ಲಿ ಚೀಫ್ ಆಫೀಸರ್ಗೆ ಆದೇಶ ಮಾಡ್ಕೊಂಡು ಬಂದಿದ್ದೇನೆ, ಫಾಗಿಂಗ್ ಅರ್ಜೆಂಟ್ ಮಾಡಬೇಕು ಅನ್ನುವಂಥದ್ದನ್ನು ಅವ್ರು ಮಾಡ್ತಾರೆ ಅಂತ ಹೇಳಿದ್ದಾರೆ. ಇವತ್ತು ಫಾಗಿಂಗ್ ಮಾಡಲಿಕ್ಕೆ ಏನಿಲ್ಲ, ಅದಕ್ಕೆ ಮಷಿನ್ ಒಂದು ಇದ್ರೆ ಆಯ್ತು, ಅದಕ್ಕೆ ಹೆಚ್ಚಿಗೆ ಬೇಕಾಗೋದಿಲ್ಲ.
ಸರ್, ಹಣ ಇದೆಯಾ ಸರ್ ಈಗ? ಅಲ್ಲ, ಅದಕ್ಕೆ ಹಣ ಬೇಕಲ್ಲ ಸರ್.
ಫಾಗಿಂಗ್ ಮಾಡಲಿಕ್ಕೆ ಅಂಥದ್ದೇನು ಬೇಕಾಗಿಲ್ಲ, ಮಷಿನ್ ಇದ್ಬಿಟ್ರೆ ಆಯಿತು.
ಅಲ್ಲ, ಭಾಳಷ್ಟು ಈ ಭಾಗಗಳಲ್ಲಿ ಚರಂಡಿ ಕೂಡ ಇನ್ನೂ ಕ್ಲೀನ್ ಆಗಿಲ್ಲ.
ಇಲ್ಲ, ಆಗಿದೆ ಆಲ್ಮೋಸ್ಟ್ ಆಲ್ ನಮ್ಮ ಕುಮಟಾದಲ್ಲಿ ಮತ್ತು ಹೊನ್ನಾವರ ನನ್ನ ಕ್ಷೇತ್ರದಲ್ಲಿ ಮಾಡಿಸಿದ್ದೇನೆ, ಸ್ವತಃ ನಾನೇ ನಿಂತು ಮಾಡಿಸಿದ್ದೇನೆ. ಭಾಳಷ್ಟು ಕಡೆ ಗಟ್ರ ಕ್ಲೀನ್ ಮಾಡಿಸಿದ್ದೇನೆ, ನೀರು ಸರಾಗವಾಗಿ ಹೋಗುವಂಥದ್ದನ್ನು ನಾವು ಮಾಡಿದ್ದೇನೆ. ಕುಮಟಾದಲ್ಲಿ ಫಾಗಿಂಗ್ ಈಗ ಕುಮಟಾದಲ್ಲಿ ಹೇಳಿಲ್ಲ, ಹೊನ್ನಾವರದಲ್ಲಿ ನಿನ್ನೆ ಹೇಳ್ಕೊಂಡು ಬಂದಿದೆ, ಹೋಗಿ ಅಲ್ಲೆಲ್ಲ ಚೆಕ್ ಮಾಡ್ಕೊಂಡು ಬಂದಿದ್ದೇನೆ ನಿನ್ನೆ ಪಟ್ಟಣ ಪಂಚಾಯತ್.
ಫಾಗಿಂಗ್ ಇವತ್ತು.